ಇವತ್ತು ನಾನು ರುಚಿಕರವಾದ ಸಾಂಪ್ರದಾಯಿಕವಾದಂತಹ ಒಂದು ಅನ್ನದ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಹಬ್ಬದ ಊಟದಲ್ಲಿ ಚಿತ್ರಾನ್ನ, ಪುಳಿಯೋಗರೆ ಇದನ್ನೆಲ್ಲ ನಾವು ಮಾಡ್ತೀವಲ್ವ, ನಾವು ಮಾಡೋದು ಮತ್ತೊಂದು ಅನ್ನದ ಬಗೆ ಅಂತಂದರೆ ಎಳ್ಳನ್ನ ಅಥವಾ ಎಳ್ಳಿನ ಪುಡಿ ಚಿತ್ರಾನ್ನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ರುಚಿಕರವಾಗಿ ಒಂದು ಪುಡಿಯನ್ನು ಮಾಡಿಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಉಪಯೋಗಿಸದೆ ಮಾಡುವಂತಹ ಎಳ್ಳನ್ನ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ನಮ್ಮ ಮೂಳೆಗಳನ್ನು ಎಳ್ಳು ಗಟ್ಟಿ ಮಾಡುತ್ತೆ ಅಂತ ಹೇಳ್ತಾರೆ. ಬನ್ನಿ ಇದನ್ನು ಮಾಡೋದು ಹೇಗೆ ನೋಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಪುಡಿಯನ್ನು ಮಾಡ್ಕೋತೇನೆ. ಅದಕ್ಕೆ ನಾನು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. 3 ಚಮಚದಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡು ಒಳ್ಳೆ ಪರಿಮಳ ಬರಬೇಕು, ಅದರ ಬಣ್ಣ ಬದಲಾಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಹದವಾಗಿ ಹುರಿದು ಆಯಿತು. ಇವಾಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಅದೇ ಪ್ಯಾನಿಗೆ ನಾನು ಎಳ್ಳನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಕಪ್ಪೆಳ್ಳನ್ನು ಯೂಸ್ ಮಾಡ್ತಾ ಇದ್ದೇನೆ, ಕರಿ ಎಳ್ಳು. ಸಾಂಪ್ರದಾಯಿಕ ವಿಧಾನದಲ್ಲಿ ಇದನ್ನೇ ಯೂಸ್ ಮಾಡೋದು, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡಿದ್ದೇನೆ. ಇದು ಸೇರಲ್ಲ ಅಥವಾ ಬೇಡ ಅಂತ ಆದರೆ ನೀವು ಬಿಳಿ ಎಳ್ಳನ್ನು ಹಾಕ್ಕೋಬೋದು. 4 ಚಮಚದಷ್ಟು ಕಪ್ಪೆಳ್ಳನ್ನು ಹಾಕಿ ಅದು ಚಟ್ಪಟ್ ಅಂತ ಸಿಡಿಬೇಕು, ಆ ಸ್ಮೋಕಿ ಸ್ಮೆಲ್ ಬರಬೇಕು, ಅದು ಹೊಗೆ ಆಡುತ್ತೆ ನೋಡಿ. ಇಷ್ಟಾದಮೇಲೆ ಫ್ಲೇಮ್ ಎತ್ತಿಟ್ಕೊಂಬಿಡಿ. ಇವಾಗ ಖಾರಕ್ಕೆ 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೇನೆ ಮತ್ತು 1 ಚಮಚದಷ್ಟು ಕಾಳು ಮೆಣಸನ್ನು ಹಾಕಿದ್ದೇನೆ. ನಾನು ಹಾಕಿರೋದು ಬಿಳಿ ಕಾಳು ಮೆಣಸು, ಕಪ್ಪು ಕಾಳು ಮೆಣಸಿದ್ರೆ ಅದನ್ನು ಸಹ ಹಾಕ್ಕೋಬೋದು. ಇದು ಸ್ವಲ್ಪ ತಣ್ಣಗಾದ ಮೇಲೇ ನೀವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಬಿಸಿ ಇರುವಾಗ ಮಾಡಿಕೊಂಡ್ರೆ ಎಳ್ಳು ಎಣ್ಣೆ ಬಿಟ್ಕೊಂಡಂಗೆ ಆಗುತ್ತೆ, ಹಾಗಾಗಿ ನೀಟಾಗಿ ಪುಡಿ ಆಗಲ್ಲ. ಆದಷ್ಟು ನೈಸಾಗಿ ನೋಡಿ ಈ ರೀತಿ ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಕಡೆ 1 ಕಪ್ಪಿನಷ್ಟು ಅಕ್ಕಿಯನ್ನು ಉದುರುದುರಾಗಿ ಅನ್ನ ಮಾಡಿ ಇಟ್ಕೊಂಡಿದ್ದೇನೆ, ಆರೋದಕ್ಕೆ ಇಟ್ಟಿದ್ದೇನೆ. ಬಿಸಿ ಅನ್ನಕ್ಕೆ ಕಲಸಿದ್ರೆ ಮುದ್ದೆ ಆಗುತ್ತೆ. ಸ್ವಲ್ಪ ತಣ್ಣಗಾದ ಮೇಲೆ ಮಾಡಿದಂತಹ ಪುಡಿಯಲ್ಲಿ 3 ಚಮಚದಷ್ಟು ಪುಡಿಯನ್ನು ನಾನು ಸೇರಿಸ್ತಾ ಇದ್ದೇನೆ. ಈ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ನಿಮ್ಗೆ ತುಂಬ ಸುಲಭವಾಗಿ ಅನ್ನವನ್ನು ಕಲಿಸ್ಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ಸಾಂಪ್ರದಾಯಿಕ ವಿಧಾನದಲ್ಲಿ ಇದಕ್ಕೆ ಹುಳಿಯನ್ನು ಹಾಕುವಂತಹ ರೂಢಿ ಇಲ್ಲ. ಹುಣಸೆ ಹಣ್ಣಾಗಲಿ ಲಿಂಬೆಹಣ್ಣಿನ ರಸ ಆಗಲಿ ಹಾಕಲ್ಲ. ಆದರೆ ನಮ್ಮನೇಲಿ ಇಷ್ಟ ಆಗಲ್ಲ ಹುಳಿ ಹಾಕದೆ ಹೋದರೆ. ಹಾಗಾಗಿ ನಾನೊಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಅನ್ನಕ್ಕೆ ಪುಡಿಯೆಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ತಾ ಇದ್ದೀನಿ. ಕಪ್ಪೆಳ್ಳು ಹಾಕಿರ್ತಾರೆ, ಹೇಗಿರುತ್ತೋ ಏನೋ ಅಂತ ಅಂದ್ಕೋಬೇಡಿ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ನೀಟಾಗಿ ಕಲಸಿ ಆಯಿತು. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು 1 ಚಮಚದಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನೀವು ಎಳ್ಳೆಣ್ಣೆ ಅಥವಾ ಶೇಂಗಾ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದಮೇಲೆ 1 ಚಮಚದಷ್ಟು ಶೇಂಗಾ ಬೀಜ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಹಾಕೋತಾ ಇದ್ದೀನಿ. ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊತಾ ಇದ್ದೀನಿ. ಗೋಡಂಬಿ ಇಷ್ಟ ಆಗುತ್ತೆ ಅಂತಾದರೆ ನೀವು ಗೋಡಂಬಿಯನ್ನು ಸಹ ಇಲ್ಲಿ ಹಾಕ್ಕೊಳ್ಬೋದು. ಒಗ್ಗರಣೆಯನ್ನು ಪುಡಿ ಕಲಸಿದಂತಹ ಅನ್ನಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಎಳ್ಳನ್ನು ತಯಾರಾಗುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೆ ಫಟಾಫಟಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತಾದರೆ ಅಥವಾ ಹಬ್ಬದ ದಿನ ಸಿಹಿಯೊಟ್ಟಿಗೆ ಒಂದು ಅನ್ನದ ರೆಸಿಪಿ ಮಾಡಬೇಕು ಅಂತಾದರೆ ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.